ಕರ್ನಾಟಕ ರಾಜ್ಯದ ಎಲ್ಲ ಮಡಿವಾಳ ಬಂಧುಗಳಿಗೆ ಕೃಷ್ಣಪ್ಪ ಮಡಿವಾಳ ನಮಸ್ಕಾರಗಳು. ಮುಖ್ಯವಾಗಿ ಈ ಮೊನ್ನೆ ರಾಜ್ಯ ಸಂಘದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿಸೋದ್ರ ಬಗ್ಗೆ ಮೀಟಿಂಗು ಅಂತ ಮಾಡಿದ್ರು. ತುಂಬ ಜನ ಬಂದಿದ್ದರು ಅಂತೇಳಿ ಕೇಳ್ಪಟ್ಟೆ. ನಾನು ಹೋಗಿಲ್ಲ, ಅಲ್ಲಿ ಕಾರಣಾಂತರದಿಂದ ನಮ್ಮ ಊರಲ್ಲಿ ಜಾತ್ರೆ ಇದ್ದ ಕಾರಣ ನಾನು ಹೋಗಲಿಲ್ಲ. ಈಗ ತಾಲೂಕು ಮಟ್ಟದಲ್ಲಿ ಮನವಿ ಕೊಟ್ಟಿದ್ದಾಯಿತು, ಜಿಲ್ಲಾ ಮಟ್ಟದಲ್ಲಿ ಮನವಿ ಕೊಟ್ಟಿದ್ದಾಯಿತು. ಹೋರಾಟ ಅಂದರೆ ಇಷ್ಟು ಹೇಳಿದ್ರು. ಆಮೇಲೆ ಈ ಮೀಟಿಂಗ್ಗಳು ತುಂಬ ಆಗಿಬಿಟ್ಟಿದ್ದಾವೆ. ಇದೇ ನಂಜಪ್ಪನವ್ರ ಸಮ್ಮುಖದಲ್ಲೇ ತುಂಬ ಆಗಿದ್ದಾವೆ. ಆದರೂ ಇದುವರೆಗೂ ಒಂದು ಕಾನ್ಸೆಪ್ಟಿಗೆ ಬಂದಿಲ್ಲ. ಆಮೇಲೆ ಇದು ವಿಕಾಸಸೌಧದಲ್ಲಿ ಮೀಟಿಂಗ್ ಮಾಡಿದ್ರು, ಸ್ವಾಮೀಜಿಯರ ಸಮ್ಮುಖದಲ್ಲಿ ಮೀಟಿಂಗ್ ಮಾಡಿದ್ರು, SP ಸಾಹೇಬರು ಒಂದು ಕಮಿಟಿ ಮಾಡಿದ್ರು, SP ಸಾಹೇಬರು ವೆಂಕಟೇಶ್ ಸರ್ ಸಾಹೇಬ್ರ ಸಮ್ಮುಖದಲ್ಲಿ ಎಲ್ಲರೂ ಮಾಡಿದ್ರು. ಆದರೆ ಇದುವರೆಗೂ ಒಂದು ತೀರ್ಮಾನಕ್ಕೆ ಬಂದಿಲ್ಲ. ಬರೇ ನಾವು ಉಗ್ರವಾದ ಹೋರಾಟ, ಉಗ್ರವಾದ ಹೋರಾಟ, ಉಗ್ರವಾದ ಹೋರಾಟ ಅಂದರೆ CM office ಮುಂದೆ, CM ಆಫೀಸ್ಗೆ ಹೋಗ್ಬಿಟ್ಟು ಚೀಫ್ ಮಿನಿಸ್ಟರ್ ಸಾಹೇಬ್ರ ಹತ್ರ ಹೋಗಿ ನಿಂತ್ಕೊಂಬಿಟ್ಟು ಉಗ್ರವಾದ ಹೋರಾಟ ಮಾಡೋಕ್ಕಾಗುತ್ತಾ? ಹೋರಾಟ ಅಂದ್ರೇನು? 1,000 ಜನ, 2,000 ಜನ ಒಂದು ಫ್ರೀಡಮ್ ಪಾರ್ಕಲ್ಲಿ ಸೇರಿ ಆ ರೀತಿ ಮಾಡಿದಾಗ ಅದೊಂದು ಹೋರಾಟ ಆಗುತ್ತೆ. ಒಂದು 10,000 ಜನ ಒಂದು ಜಿಲ್ಲೆಯಲ್ಲಿ ಕಮ್ಮಿ ಅಂದರೆ 1,000 ಜನ ಅಂದ್ರೂ 30,000 ಜನ, 20,000 ಜನ ಸೇರ್ಬೋದು. ಯಾಕಾಗಲ್ಲ? ಸಮಾವೇಶಗಳಿಗೆ 100-200 ಬಸ್ಸು ಮಾಡಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಕೋಟಿಗಟ್ಟಲೆ ಖರ್ಚು ಮಾಡಿ ಸಮಾವೇಶಗಳು ಮಾಡೋಕ್ಕಾಗತೈತೆ. ಮೈಸೂರಲ್ಲಿ ಸಮಾವೇಶ ಮಾಡಿದ್ದಾಯಿತು, ಮಂಡ್ಯದಲ್ಲಿ ಸಮಾವೇಶ ಮಾಡಿದ್ದಾಯಿತು, ತುಮಕೂರಲ್ಲಿ ಸಮಾವೇಶ ಮಾಡಿದ್ದಾಯಿತು, ನ್ಯಾಷನಲ್ ಪಾರ್ಕಲ್ಲಿ ಸಮಾವೇಶ ಮಾಡಿದ್ದಾಯಿತು. ಎಲ್ಲಿ ಮಡಿವಾಳರನ್ನ ಎಲ್ಲಿ ಲೂಟಿ ಮಾಡ್ತಾರೆ? ಲೂಟಿ ಮಾಡಿ ತಂದು ಸಮಾವೇಶ ಮಾಡೋಕ್ಕಾಗುತ್ತಂತೆ? ಎಲ್ರಿ ತರ್ತಾರೆ ದುಡ್ಡು? ಕೊಡೋರು ಯಾರೀ ದುಡ್ಡುಗಳನ್ನ? ಇದನ್ನು ಅರ್ಥ ಮಾಡ್ಕೋಬೇಕು. ಈಗ ನಾವು ನಮ್ಮ 18 ರಾಜ್ಯದಲ್ಲಿ 3 ಕೇಂದ್ರಾಡಳಿತ ಪ್ರದೇಶದಲ್ಲಿ ಮೀಸಲಾತಿ ಐತೆ ಅಂದಮೇಲೆ ಇದನ್ನು ಕೊಡೋಕ್ಕೇನು? ಇದನ್ನು ಕರೆಕ್ಟಾಗಿ ಯಾಕೆ ಹೋರಾಟ ಮಾಡ್ತಾಯಿಲ್ಲ ಈ ರಾಜ್ಯ ಸಂಘ? ನಮ್ಮನ್ನು ನಂಜಪ್ಪನವ್ರು ಇರ್ಬೋದು, ಇನ್ನು ಉಳಿದ ರಾಜಕೀಯ ನಾಯಕರು ಇರ್ಬೋದು. ಯಾಕೆ ನಂಜಪ್ಪನವ್ರು ಸುಮ್ಮನೆ ಇದ್ದಾರೆ? ಅವಿರೋಧವಾಗಿ ಆಯ್ಕೆ ಆದರು ನಂಜಪ್ಪನವರು, ಚುನಾವಣೆನೇ ಬೇಡ ಅಂತ ಹೇಳಿದ್ರು. ಇದ್ರ ಉದ್ದೇಶ ಏನು? ನಂಜಪ್ಪನವ್ರು ಮಾತ್ರ ಬದಲಾಗಲ್ಲ, ಎಲ್ಲ ಬದಲಾಗ್ತಾರೆ. ಯಾಕೆ ನಂಜಪ್ಪನವರೇ ನಿಮಗೆ ಈ ಥರ ಮಾಡ್ತೀರಾ ನೀವು? ಯಾಕೆ ನೀವು ಸರಿಯಾದ ಒಂದು ಸ್ಟ್ಯಾಂಡ್ ತಗೊಳಲ್ಲ ನೀವು? ಬರೀ ಅವ್ರು ಇವ್ರ ಮೇಲೆ ಹಾಕ್ತೀರಾ. ಯಾರನ್ನ ಕೇಳಿದ್ರೆ ಅವ್ನು ಎಷ್ಟು ಬಸ್ ಕರ್ಕೊಂಬತ್ತಾನೆ, ಅವ್ನ ಹಿನ್ನೆಲೆ ಏನು, ಅದನ್ನು ತಗೊಂಡು ಏನ್ರಿ ಮಾಡ್ತೀರಾ ನೀವು? ಅದನ್ನು ತಗೊಂಡು ಏನು ಮಾಡೋಕ್ಕಾಗುತ್ತೆ ನೀವು? ನೀವು ಮಾಡಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ನೀವು ಅಧ್ಯಕ್ಷರಾದಿರೋ ಕರ್ತವ್ಯ. ನೀವೇನು ನೋಡಿ, ಇವತ್ತು ಕಲಿದೇವ ಕನ್ವೆನ್ಷನ್ ಹಾಲ್ ಅಂತ ಒಂದು ಚೌಟ್ರಿ ಕೆಂಗೇರಿ ಹತ್ರ ಮಾಡಿದ್ರು, ಅದಕ್ಕೆ ಹಾಸ್ಟೆಲ್ ಫೆಸಿಲಿಟಿ ಮಾಡಿದ್ರು. ಅವರು ಎಷ್ಟು ವರ್ಷದಿಂದ ಇದನ್ನು ಮಾಡಿದ್ರು ಅದನ್ನು? ಅದಕ್ಕೋಸ್ಕರ ನಮ್ಮ ಸಮಾಜದವರೇನೆ ಅಮರ್ನಾಥ್ ಅಣ್ಣ ಇರ್ಬೋದು, ತುಂಬ ಜನ ನಮ್ಮವರೆಲ್ಲರೂ ಎಲ್ಲರೂ ತುಂಬ, ಇನ್ನೂ ಹೆಸರು ಗೊತ್ತಿಲ್ಲ, ತುಂಬ ಜನ ಅದಕ್ಕೆಲ್ಲ ಹಣ ಕೊಟ್ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ರೀತಿ ನೀವು ಒಂದು ಯಾವ ಒಳ್ಳೆ ಕೆಲಸ ಮಾಡಿದ್ದೀರಿ ಹೇಳಿ ನೋಡೋಣ ನಂಜಪ್ಪನವರೇ, ಹೇಳಿ. ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ನೀವು, ಅಲ್ವಾ? ಈ ಸುಮ್ಮನೆ ನೇರ ನೇರನೇ ಉತ್ತರ ಕೊಡಿ. ನಾನೇ ನಿಮ್ಮ ಪೈಪೋಟಿನೂ ಅಲ್ಲ, ನಾನು ಅಧ್ಯಕ್ಷನೂ ಅಲ್ಲ, ನಿರ್ದೇಶಕನೂ ಇಲ್ಲ ಅಲ್ಲ. ಯಾರ ಹತ್ರ ಹಣ ಇದೆ ಅವ್ರ ಹತ್ರ ಯಾವ ರೀತಿ ನೀವು ಮೈಂಡ್ ಡೈವರ್ಟ್ ಮಾಡ್ತೀರಾ, ಏನು ಮಾಡ್ತೀರಾ ಅಂತೆಲ್ಲ ನಿಮಗೆ ಗೊತ್ತಿದೆ. ಎಲ್ಲರೂ ಚೇಂಜ್ ಆಗ್ತಾರೆ, ನೀವು ಮಾತ್ರ ಚೇಂಜ್ ಆಗಲ್ಲ. ಯಾಕೆ ಚೇಂಜ್ ಆಗ್ಬಾರ್ದು ನೀವು? ನೀವು ಇಳಿದು ಹೋಗ್ರಿ, ಬೇರೆ ಬರ್ತಾರೆ. ಇಳಿದು ಹೋಗ್ರಿ ನೀವು, ಆಗಲ್ಲ ಅಂದ್ರೆ ಇಳಿದು ಹೋಗ್ರಿ. ಹೋಗಿ ನೀವು ಮೀಸಲಾತಿ ಕೊಡ್ಸೋಕ್ಕಾಗಿಲ್ಲ ಅಂದರೆ ನಂಜಪ್ಪನವರೇ ನೀವೇ ಇಳಿದು ಹೋಗ್ಬಿಡಿ, ಅಷ್ಟೇ ನಮ್ಮ ಉದ್ದೇಶ. ಈಗ ಸಮಾವೇಶಗಳು ಮಾಡಿದ್ದಾಯ್ತು, ಇದು ಉಗ್ರವಾದ ಹೋರಾಟ ಮಾಡಿದ್ದಾಯ್ತು, ನಿಮ್ಮ ಸ್ಟ್ಯಾಂಡ್ ಏನು? ನೀವು ಯಾಕೆ ಹೋರಾಟ ಮಾಡಲ್ಲ?
ನೀವು ಹೋರಾಟ ಯಾಕೆ ಮಾಡಲ್ಲ? ನಮ್ಮ ಉದ್ದೇಶ ಇಷ್ಟೇ. ಧರಣಿ ಸತ್ಯಾಗ್ರಹಕ್ಕೆ ಯಾಕೆ ಕೂತ್ಕೊಳ್ಳಲ್ಲ? ಸ್ವಾಮೀಜಿಯವ್ರನ್ನ ಯಾಕೆ ಕಡೆಗಣಿಸಿದ್ದೀರಾ? ಸ್ವಾಮೀಜಿಯವ್ರು ಏನು ಮಾಡಿದ್ದಾರೆ? ನಿಮಗೆ ಬೇಕಾದ ಸ್ವಾಮೀಜಿನ ನೀವು ಸೃಷ್ಟಿ ಮಾಡ್ಕೊಂತೀರಾ, ಅವ್ರು ಇನ್ನೊಬ್ರಿಗೆ ಬೇಕಾ ಈ ಸಮಾಜನ ಭಾಗ ಮಾಡೋಂಥ ಕೆಲಸ ಮಾಡ್ತೀರಾ. ಜಿಲ್ಲೆಯಲ್ಲಿ ಎರಡು ಸಂಘ, ಎರಡೆರಡು ಸಂಘ ಮಾಡಿದ್ದೀರಾ, ತಾಲೂಕಲ್ಲಿ ಎರಡೆರಡು ಸಂಘ ಮಾಡಿದ್ದೀರಾ. ನಿಮಗೆ ಬೇಕಾದ ಚೇಲಗಳಿಗೆ ನೀವು ಅಧ್ಯಕ್ಷರಿಗಿರಿ ಮಾಡ್ತೀರಾ, ನಿರ್ದೇಶಕರನ್ನು ಮಾಡ್ತೀರಾ. ಇದು ಎಷ್ಟು ಸರಿ ನೀವು ಮಾಡೋದು? ನೀವು ಮಾಡಿಲ್ವಾ ಹೇಳ್ಬಿಡಿ, ದೇವ್ರ ಮೇಲೆ ಪ್ರಮಾಣ ಮಾಡಿಬಿಡಿ, ನಾನು ಬಂದು ನಾನು ಮಾಡ್ತೀನಿ ಪ್ರಮಾಣನ, ನೀವು ಮಾಡಿ. ನೀವು ಇದೆಲ್ಲ ಬಿಟ್ಟು ದಯವಿಟ್ಟು ಒಳ್ಳೆ ಕೆಲಸಗಳು ಮಾಡಿ, ಒಳ್ಳೇದಾಗುತ್ತೆ. ನಂಜಪ್ಪನವರೇ, ನಿಮಗೆ ನೇರವಾಗಿ ಹೇಳ್ತಾ ಇದ್ದೀನಿ, ಇಷ್ಟು ಮಾತನ್ನು ಹೇಳ್ತಾ ಮುಗಿಸ್ತಾ ಇದ್ದೀನಿ.
ಈಗ ಹಲವು ಸಮಾವೇಶಗಳನ್ನ ಮಾಡ್ತೀರಾ, ಮಾಡಿದ್ದಾರೆ ನಮ್ಮ ರಾಜ್ಯ ಸಂಘದವರು ಇರ್ಬೋದು, ನಮ್ಮ ರಾಜ್ಯದ ಮುಖಂಡರುಗಳಿರ್ಬೋದು.
ಹಾಂ, ಹಾಂ ಹಾಂ
ಸಮಾವೇಶ ಮಾಡೋದು, ಸಮಾವೇಶ ಆದಮೇಲೆ ಅವರು ಕೊಟ್ಟ ಭರವಸೆ, ವೇದಿಕೆ ಮೇಲೆ ಕೊಟ್ಟ ಭರವಸೆನ ಯಾವ ರೀತಿ ನೀವು ಹೋಗಿ ಸ್ಪಂದಿಸಿದ್ರಿ?
ಹಾಂ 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 ಹಾಂ
ಇಲ್ಲ ನೀವೇ ಆಗಲಿ ರಾಜ್ಯಾಧ್ಯಕ್ಷರು ಕೇಳಿದ್ರ? ಇಲ್ಲ ಸಂಬಂಧಪಟ್ಟ ಮುಖ್ಯಮಂತ್ರಿ ಆಗ್ಬೋದು, ಮಂತ್ರಿಗಳಾಗಿರ್ಬೋದು, ವೇದಿಕೆ ಮೇಲೆ ಏನು ಭರವಸೆ ಕೊಟ್ಟಿದ್ರು ಅದ್ರ ಪರವಾಗಿ ಯಾರು ಧ್ವನಿ ಎತ್ತಿದಾರ?
ಇದುವರೆಗೂ ಎತ್ತಿಲ್ಲ. ಈಗ ತುಮಕೂರಲ್ಲೇ ಹೇಳಿದ್ರು, ತುಮಕೂರಲ್ಲಿ ಕಾಂಗ್ರೆಸ್ ಸಮಾವೇಶ ಮೊನ್ನೆ ಸಿದ್ದರಾಮಯ್ಯನವರು ಮಾಡಿರು, ಎಲ್ಲ ಇದ್ರು. ಏನು ಹೇಳಿದ್ರು? ನಿಮ್ಮ ಸ ನಿಮ್ಮ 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 ಸಮಾಜಕ್ಕೆ ಒಬ್ಬರನ್ನ MLC ಮಾಡ್ತೀವಿ, ಅಂದರೆ ವಿಧಾನ ಪರಿಷತ್ ಸದಸ್ಯರು ಮಾಡ್ತೀವಿ, ಆಮೇಲೆ ಇದನ್ನು ಮೀಸಲಾತಿ ಏನಿದೆ ಅದನ್ನು ನಮ್ಮ ಅಧಿಕಾರಕ್ಕೆ ನಮ್ಮ ಸರ್ಕಾರ ಬತ್ತಿದಂಗೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದಾರ? ಯಾಕೆ ಮಾಡಿಲ್ಲ? ಅದನ್ನು ಫಾಲೋಅಪ್ ಮಾಡ್ಬೇಕಾಗಿರೋದು ಯಾರು? ಅವತ್ತು ಬಸ್ಗಳಿಗೆ ಜನ ಕರ್ಕೊಂಡು ಅವರೇ ಹೋಗಿದ್ದು, ನಾನು ಹೋಗಿದ್ನ? ನಾನು ಹೋಗಿದ್ದೇನೆ ರೀ ಸ್ವಾಮಿ. ಅವ್ರು ಹೋಗಿರೋದು ಅವ್ರು ಕೇಳ್ಬೇಕು. ಮತ್ತೆ ಅವ್ರ ಸಮಾವೇಶಗಳು ಮಾಡಿ ಎಲ್ಲ ನಾವು ನಮ್ಮ ಸಮಾಜಕ್ಕೆ ಈ ಥರ ಮಾಡಿದ್ದೀವಿ, ನಾವು ಮಾಡಿಸ್ತೀವಿ ಅಂತ ಯಾರು ಕರೆದಿರ್ತಾರೋ ಅವ್ರು ಕೇಳಬೇಕು. ಕೇಳಲಿಲ್ವಾ ಬಿಟ್ಟು ಇಳಿಬೇಕು ಸೀಟ್ನ, ಅಷ್ಟೇ. ಎರಡೇ ಮಾತಿರೋದು ಇದರಲ್ಲಿ. ಇನ್ನೊಂದು 3 ವರ್ಷ ಹೋದ್ಮೇಲೆ ಇನ್ನೊಂದು ಸಮಾವೇಶ ಮಾಡ್ತೀರಾ? ಇನ್ನೊಂದು ಸರ್ಕಾರ ಬರುತ್ತೆ ಅವಾಗ. ನಮ್ಗೆ ಸರ್ಕಾರ ಮುಖ್ಯ ಅಲ್ಲ, ಪಕ್ಷ ಮುಖ್ಯ ಅಲ್ಲ ನಮಗೆ. ನಮ್ಗೆ ನಮ್ಮ ಸಮಾಜಕ್ಕೆ ಒಳ್ಳೇದಾಗಂತ ಕೆಲಸ ಮಾಡಬೇಕು. ಯಾವುದೇ ಒಂದು ಇದೊಂದು ತಿಳ್ಕೊಳ್ಳಿ ನೀವು, ಯಾವುದೇ ಒಂದು ಸಂಘ ಯಾವುದೇ ಒಂದು ಪಕ್ಷದಲ್ಲಿ ಪಕ್ಷದ ಜೊತೆ ಗುರ್ಸ್ಕೋಬಾರ್ದು, ಇದು ಗೊತ್ತಿರಲಿ ನಮಗೆ. ಎಲ್ಲ ಸರ್ಕಾರಗಳು ಬೇಕು, ಎಲ್ಲ ಪಕ್ಷದವರು ಬೇಕು. ಯಾವುದೇ ಸರ್ಕಾರ ಬಂದರೂ ಅದ್ರ ಜೊತೆ ಕೆಲಸ ಮಾಡಿಸ್ತಕ್ಕಂಥ ಶಕ್ತಿ ಬೇಕು ನಮಗೆ. ನಮ್ಮ ಸ್ವಾರ್ಥ ಕೆಲಸಕ್ಕೆ ನಿಜವಾಗ್ಲೂ ಒಂದು ಸಮಾಜನ ಬಲಿ ಮಾಡಬಾರ್ದು, ಒಂದು ಪಕ್ಷಕ್ಕೆ ಬಲಿ ಮಾಡಬಾರ್ದು, ಅಲ್ವರಾ?
ಓಕೆ, ನೀವೇನಾಗಿದ್ದೀರಾ? ನಿಮ್ಮ ಹೆಸರು?
ಸ್ವಾಮಿ, ನಾವು ಕೃಷ್ಣಪ್ಪ ಮಡಿವಾಳ ಅಂತೇಳಿ, ನಾನು ಸಾಮಾನ್ಯ ಮಡಿವಾಳ. ನಾವೆಲ್ಲ ಒಂದು ಕಂಪ್ನಿಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ನಾವು ಯಾವುದೇ ಪೈಪೋಟಿ, ನಾವು ನಂಜಪ್ಪನ ಪೈಪೋಟಿನೂ ಅಲ್ಲ, ನಿರ್ದೇಶಕನೂ ಅಲ್ಲ, ಯಾವುದೂ ಅಲ್ಲ. ನಮಗೆ ಬೇಕಾಗಿರೋದು ಒಳ್ಳೆ ಕೆಲಸ ಮಾಡೋರು ಇರಬೇಕು, ಇಲ್ಲಾಂದರೆ ಬಿಟ್ಟು ಹೋಗಬೇಕು ಅನ್ನೋದೇ ನಮ್ಮ ಉದ್ದೇಶ ಅಷ್ಟೇ.